ಒರಿಸ್ಸಾ ಕೆನಲ್ ಕ್ಲಬ್ ಫೆಬ್ರವರಿ 18ರಂದು ಭುವನೇಶ್ವರದಲ್ಲಿ ಒಂದು ದಿನದ ಶ್ವಾನ ಪ್ರದರ್ಶನವನ್ನು ಆಯೋಜಿಸಿತ್ತು. ಒರಿಸ್ಸಾದ ಮೀನುಗಾರಿಕೆ ಮತ್ತು ಸಂಪನ್ಮೂಲಗಳ ಅಭಿವೃದ್ಧಿ ಇಲಾಖೆಯ ಸಹಯೋಗದೊಂದಿಗೆ 3 ದಿನಗಳ ಮತ್ಸ್ಯ ಪ್ರಾಣಿ ಸಮಾವೇಶದ ಅಂಗವಾಗಿ ಈ ಪ್ರದರ್ಶನವನ್ನು ಆಯೋಜಿಸಲಾಗಿತ್ತು. ಪ್ರದರ್ಶನವು German Shepherd, Belgian Malinois, Doberman, Beagle, Rottweiler ಮುಂತಾದ ಅನನ್ಯ ಮತ್ತು ಜನಪ್ರಿಯ ತಳಿಗಳನ್ನು ಒಳಗೊಂಡಿತ್ತು. ಇದಲ್ಲದೆ ಪ್ರದರ್ಶನವನ್ನು ಅಲಂಕರಿಸಿದ ಇತರ ತಳಿಗಳೆಂದರೆ Great Dane, Labrador, Siberian Husky, Tibetan Spaniel, Chow Chow ಇತ್ಯಾದಿ. ಸುಮಾರು 50 ಶ್ವಾನಗಳ ಹೆಮ್ಮೆಯ ಮಾಲೀಕರು ತಮ್ಮ ಮುದ್ದಾದ ಸಾಕು ಪ್ರಾಣಿಗಳೊಂದಿಗೆ ಪ್ರದರ್ಶನದಲ್ಲಿ ಪಾಲ್ಗೊಂಡರು. ಸಂಘಟನಾ ತಂಡದ ಸದಸ್ಯರೊಬ್ಬರು ಇದನ್ನು ಕೇವಲ ಶ್ವಾನ ಪ್ರದರ್ಶನ ಎನ್ನುವುದಕ್ಕಿಂತ ಶ್ವಾನ ತಳಿಗಳ ಕುರಿತಾದ ಜಾಗೃತಿ ಕಾರ್ಯಕ್ರಮ ಎಂದು ಹೇಳಬಹುದು ಎಂದರು. ಗಮನಾರ್ಹವಾಗಿ 21 ಮತ್ತು 22ನೇ ಆಲ್ ಬ್ರೀಡ್ ಚಾಂಪಿಯನ್ಶಿಪ್ ಡಾಗ್ ಶೋವನ್ನು ಕೂಡ ಗುವಾಹಟಿಯಲ್ಲಿ ಈ ಗುವಾಹಟಿ ಕೆನಲ್ ಕ್ಲಬ್ ಆಯೋಜಿಸಿದೆ.